ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. My YouTube channel Shilpa Nagashree. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ನಾ ಮಾಡ್ತಿರುವಂತಹ ರೆಸಿಪಿ ಗೋಡಂಬಿ ಬರ್ಫಿ ರೆಸಿಪಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ತುಂಬ ಸಮ ಕಡಿಮೆ ಸಮಯದಲ್ಲಿ ಮಾಡ್ಕೋಬೋದು, ಹಾಗೆಯೇ ಜಾಸ್ತಿ ಪದಾರ್ಥಗಳು ಬೇಕಾಗಿಲ್ಲ. ಗೋಡಂಬಿ ಮತ್ತು ಸಕ್ಕರೆ ಎರಡಿದ್ದರೆ ಸಾಕು, ತುಂಬ ಚೆನ್ನಾಗಿರುತ್ತೆ ತಿನ್ನಲು. ಗೋಡಂಬಿ
ಗೋಡಂಬಿ ಬರ್ಫಿ ಮಾಡಲು ನಾ ತಗೊಂಡಿರುವಂತಹ ಪದಾರ್ಥಗಳು: ಒಂದು ಕಪ್ ಗೋಡಂಬಿ ಮತ್ತು ಮುಕ್ಕಾಲು ಕಪ್ ಸಕ್ಕರೆ, ಸ್ವಲ್ಪ ಅಲಂಕಾರಕ್ಕಾಗಿ ಬಾದಾಮಿ ಪೀಸ್ ತಗೊಂಡಿದ್ದೀನಿ ಫ್ರೆಂಡ್ಸ್. ಮೊದಲಿಗೆ ಗೋಡಂಬಿಯನ್ನು ಒಂದು ಮಿಕ್ಸಿ ಜಾರಲ್ಲಿ ನುಣ್ಣಗೆ ರುಬ್ಕೊಳ್ಳೋಣ ಫ್ರೆಂಡ್ಸ್. ಇವಾಗ ಗೋಡಂಬಿಯನ್ನು ಕೂಡ ನುಣ್ಣಗೆ ರುಬ್ಕೊಂಡಾಗಿದೆ. ಇವಾಗ ಗೋಡಂಬಿ ಬರ್ಫಿ ಮಾಡೋದು ಹೇಗೆ ಎಂದು ತಿಳಿಸಿಕೊಡ್ತಿದ್ದೀನಿ ಫ್ರೆಂಡ್ಸ್. ಇವಾಗ ಒಂದು ಚಿಕ್ಕದೊಂದು ಬಾಣಲೆ ಇಟ್ಕೊಂಡಿದ್ದೀನಿ ಸ್ಟವ್ ಮೇಲೆ. ಇದಕ್ಕೆ ಟೀ ಲೋಟಲ್ಲಿ, ಚಿಕ್ಕ ಟೀ ಲೋಟದಲ್ಲಿ ಒಂದು ಲೋಟ ನೀರು ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಇದಕ್ಕೇ ನಾನು ಸಕ್ಕರೆ ಹಾಕೋತಾ ಇದ್ದೀನಿ. ಮುಕ್ಕಾಲು ಕಪ್ ತಗೊಂಡಿದ್ನಲ್ಲ, ಅದನ್ನು ತಗೊಂಡು ಪಾಕ ಬರೋವರೆಗೂ ಹಾಕಬೇಕು. ಒಂದೇಳೆ ಪಾಕ ಬರೋವರೆಗೂ ಕುದಿಸ್ಕೋತಾ ಇರಬೇಕು. ಆವಾಗ ಬರ್ಫಿ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇನ್ನೂ ಕೂಡ ಒಂದೆಳೆ ಪಾಕ ಬಂದಿಲ್ಲ, ಇನ್ನೂ ಚೆನ್ನಾಗಿ ಕುದೀಬೇಕು. ಇದು ಮಾಡೋದು ಕೂಡ ತುಂಬ ಈಜಿ, ಜಾಸ್ತಿ ಕೂಡ ಪದಾರ್ಥಗಳು ಬೇಕಾಗಿಲ್ಲ. ಸಕ್ಕರೆ ಮತ್ತು ಗೋಡಂಬಿ ಇದ್ದರೆ ಸಾಕು, ಬರ್ಫಿ ರೆಡಿ ಆಗುತ್ತೆ. ಇದು ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಒಂದು ಪ್ಲೇಟ್ಗೆ ಸ್ವಲ್ಪ ತುಪ್ಪ ಹಾಕಿ ಒಲೆ ಸವರಿ ಇಟ್ಕೊಬಿಡ್ತಾ ಇದ್ದೀನಿ ಮೊದಲಿಗೆನೆ ಫ್ರೆಂಡ್ಸ್. ಇವಾಗ ಒಂದೆಳೆ ಪಾಕ ಬಂದಿದೆ. ಇವಾಗ ನಾನು ಇದಕ್ಕೆ ಪೌಡ್ರು ಮಾಡ್ಕೊಂಡಿರೋಂಥ ಗೋಡಂಬಿ ಹಾಕೋತಾ ಇದ್ದೀನಿ. ಹಾಕೋತಿದ್ದನ್ನು ಚೆನ್ನಾಗಿ ಕೈ ಆಡ್ಕೋಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಹಿಂಗೆ ಗಂಟಾಗದೆ ಥರನೇ ಚೆನ್ನಾಗಿ ಕೈ ಆಡ್ಕೋತಾ ಇರಬೇಕು, ಎಲ್ಲರ ಗಂಟಾಗ್ಬಿಡುತ್ತೆ ಗೋಡಂಬಿ. ಹಾಗೆ ಪಾಕದಲ್ಲೂ ಕೂಡ ಚೆನ್ನಾಗಿ ಬೇಯಿಸ್ಕೋತಾ ಇರಬೇಕು ಗೋಡಂಬಿನ ಫ್ರೆಂಡ್ಸ್. ಇದಕ್ಕೆ ನಾನು ಯಾವುದೇ ಥರ ತುಪ್ಪ ಆಗಲಿ ಎಣ್ಣೆ ಆಗಲಿ ಹಾಕ್ಕೊಂಡಿಲ್ಲ, ಹಾಗೇನೆ ಬರೀ ಮಾಡ್ತಾಯಿದ್ದೀನಿ ಗೋಡಂಬಿ ಬರ್ಫಿನ. ನೋಡಿ, ಚೆನ್ನಾಗಾಗಿ ಬರ್ತಾ ಇದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಹಾಗೇನೆ ಹೇಗಾಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ತಿಳಿಸಿ ಇದೇ ಥರ ಕೈ ಆಡ್ಕೋತಾನೆ ಇರಬೇಕು ಫ್ರೆಂಡ್ಸ್ ಅದು, ಇಲ್ಲ ಅಂದರೆ ಗಂಟು ಗಂಟಾಗ್ಬಿಡುತ್ತೆ, ತಳ ಹಿಡಿಯೋ ಸಾಧ್ಯತೆ ಇರುತ್ತೆ. ಫ್ರೆಂಡ್ಸ್, ಇವಾಗ ಗೋಡಂಬಿ ಬರ್ಫಿ ರೆಡಿಯಾಗಿದೆ. ಇವಾಗ ಇದನ್ನು ನಾನು ಒಂದು ಪ್ಲೇಟ್ಗೆ ಹಾಕೋತಾ ಇದ್ದೀನಿ, ತುಪ್ಪ ಸವರಿದಂತಹ ಪ್ಲೇಟ್ಗೆ. ಫ್ರೆಂಡ್ಸ್, ಈಗ ಒಂದು ಪ್ಲೇಟ್ಗೆ ನಾನು ಹಾಕೋತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಗೋಡಂಬಿ ಬರ್ಫಿ ರೆಡಿಯಾಗಿದೆ. ತುಂಬ ಚೆನ್ನಾಗೂ ಕೂಡ ಬಂದಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಗೋಡಂಬಿ ಬರ್ಫಿ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಎಲ್ಲರಿಗೂ ಧನ್ಯವಾದಗಳು.